ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಗು, ನಿದ್ರೆ ಸರಿಯಾಗಿ ಆಗ್ತಿಲ್ಲ, ಕೆಟ್ಟ ಕೆಟ್ಟ ಕನ್ಸುಗಳು ಬೀಳ್ತಾ ಇದೆ. ಈ ಮಾತ್ರೆಗಳಿಂದ ಏನ್ ಅನಾಹುತ ಆಗತ್ತೆ? ಈ ಹೈಪರ್ ಎಸಿಡಿಟಿಯಿಂದ ಇದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ? ಇದಕ್ಕೆ ಎಲ್ಲಾದ್ರೂ ಔಷಧಿ ಇದೆಯಾ? ನಮಸ್ಕಾರ, NAMASTE BHARAT DIGITAL MEDIA ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪವಿತ್ರ ಎಂ ಡಿ, ಯೋಗವನ ಬೆಟ್ಟ ಪಾರಂಪರಿಕ ವೈದ್ಯೆ. ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಳ್ತಾ ಇದ್ದೀರಾ, ಹೊಟ್ಟೆ ಉರಿ, ಎದೆ ಉರಿ, ಉಳಿ ತೇಗು, ಎದೆಯಲ್ಲಿ ಡಗ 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 ಶಬ್ದ ಆಗ್ತಾ ಇದೆ, ಹಾರ್ಟ್ ಬೀಟ್ ಇದ್ದಕ್ಕಿದ್ದಂಗೆ ರೇಸ್ ಆಗ್ತಾ ಇದೆ, ಏನೋ ದೇಹದಲ್ಲಿ ಅದ್ರು ಅಂತ ಸಮಸ್ಯೆ ಆಗ್ತದೆ, ಭಯ, ಗಾಬರಿ, ಟೆನ್ಷನ್ನು, ಆತಂಕ, ನಿದ್ರೆ ಸರಿಯಾಗಿ ಆಗ್ತಿಲ್ಲ, ಕೆಟ್ಟ ಕೆಟ್ಟ ಕನ್ಸುಗಳು ಬೀಳ್ತಾ ಇದೆ, ಎಲ್ಲೋ ಒಂದು ವಿಚಾರ ಕೇಳಿದ ತಕ್ಷಣ ಇಲ್ಲಿ ನನ್ಗೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ, ಹೊಟ್ಟೆಲ್ ಸಂಕಟ ಆಗತ್ತೆ, ಹಸಿವು ಆಗೋದಿಲ್ಲ, ಆದ್ರೆ ತಡ್ಕೊಂಡು ಇರಕ್ಕಾಗೋದಿಲ್ಲ. ಯಾಕೆ ಈ ಸಮಸ್ಯೆ ಆಗ್ತದೆ, ಹೊಟ್ಟೆಲಿ ಏನ್ ಆಗ್ತಿದೆ ನನ್ಗೆ? ಇದು ಈ ರೀತಿಯ ಸಮಸ್ಯೆಯನ್ನ ಸಾಕಷ್ಟು ಜನರಲ್ಲಿ ನೋಡಿದ್ದೇವೆ. ಹಂಗಾದಾಗೆಲ್ಲ ಒಂದ್ ಮಾತ್ರೆ ತಗೊಳ್ತಾರೆ, ಆ ಮಾತ್ರೆಯಲ್ಲೂ ಕೂಡ ಸ್ವಲ್ಪ ಕಾಸ್ಟ್ಲಿದ್ ಕೊಡಿ ಡಾಕ್ಟ್ರೇ, ನಂಗೆ ಕೆಲ್ ತಡ್ಕೊಳಕ್ಕಾಗಲ್ಲ ಅಂತ ತಿಂತಾರೆ. ಈ ಮಾತ್ರೆಗಳಿಂದ ಏನ್ ಅನಾಹುತ ಆಗತ್ತೆ? ಈ ರೀತಿ ತೊಂದರೆಯನ್ನ ನೀವು ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಜೀವನದಲ್ಲಿ ಮುಂದೆ ಬರ್ತಾ ಹೋದ್ರೆ ಏನೆಲ್ಲ ಅನಾಹುತಗಳಾಗತ್ತೆ? ಇದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ? ಇದಕ್ಕೆ ಎಲ್ಲಾದ್ರೂ ಔಷಧಿ ಇದೆಯಾ? ಅಥವಾ ಇದನ್ನ ನಾವೇ ಸರಿ ಮಾಡ್ಕೊಳ್ಬೋದಾ? ಅಥವಾ ಇದಕ್ಕೆ ಮನೆ ಮದ್ದಿದ್ಯಾ? ಎಲ್ಲಾದ್ರೂ ವಿಚಾರ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ಮುಖ್ಯವಾಗಿ ಈ ಹೊಟ್ಟೆ ಸಮಸ್ಯೆ ಬರ್ಲಿಕ್ಕೆ ಕಾರಣ ಆಸಿಡ್ ರಿಫ್ಲೆಕ್ಷನ್ ಅಥವಾ ಪಿತ್ತ ಹೆಚ್ಚಿಗೆ ಆಗೋದು ಅಂತ ಹೇಳ್ತೀವಿ, ಹೈಪರ್ ಎಸಿಡಿಟಿ ಇದನ್ನ ಕೇಳಿರ್ಬೋದು. ಈ ಹೈಪರ್ ಎಸಿಡಿಟಿಯಿಂದ ಹೊಟ್ಟೆ ಮತ್ತು ಕರುಳು ಹಾಗೂ ಅನ್ನನಾಳದಲ್ಲಿ ಹುಣ್ಣುಗಳಾಗತ್ತೆ. ಈ ಹುಣ್ಣು ಅಲ್ಸರ್ಸ್ಗಳು ನಿಮಗೆ ಈ ರೀತಿ ತೊಂದರೆ ಕೊಡ್ತದೆ. ಈ ಹುಣ್ಣುಗಳಲ್ಲಿ ಕಾಣಿಸ್ಕೊಳ್ಳಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಜಠರ, ಇದನ್ನ ಕೇಳಿದ್ದೀರಾ, ಹೊಟ್ಟೆ ಅಥವಾ ಸ್ಟಮಕ್ ಅಂತ ಹೇಳ್ತೀವಿ, ನಿಮ್ಮ ಎದೆಗೂಡಲ್ಲಿ ಇರ್ತಕ್ಕಂಥದ್ದು. ಸಾಮಾನ್ಯ ನಿಮಗೆ ಹೊಟ್ಟೆ ಉರಿ ಅನ್ನೋದು ಇಲ್ಲೇ ಶುರುವಾಗತ್ತೆ. ಈ ಒಂದು ಜಠರದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಆಸಿಡ್ ಅಲ್ಲಿ ಸುಡ್ಲಿಕ್ಕೆ ಶುರುವಾದಾಗ ನಿಮಗೆ ಉರಿ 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 ಶುರುವಾಗ್ತದೆ. ಅದೇ ಆಸಿಡ್ ನಿಮ್ಮ ಅನ್ನನಾಳದಿಂದ ಗಂಟಲು ತನಕ ರಿಫ್ಲೆಕ್ಟ್ ಆದಾಗ ಗಂಟ್ಲಲ್ಲಿ ಉರಿ ಆಗತ್ತೆ, ಆ ಎದೆ ಭಾಗದಲ್ಲಿ ಉರಿ ಆಗತ್ತೆ, ಚುಚ್ಚಿದ ಅನುಭವ ಆಗತ್ತೆ. ಇದು ಪ್ರತಿನಿತ್ಯ ಆಗ್ತಾ ಇದೆ ಅಂದಾಗ ನಿಮ್ಮ ಅನ್ನನಾಳ, ಗಂಟಲು, ಹೊಟ್ಟೆ ಎಲ್ಲವೂ ಸುಟ್ಟೋದಾಗ ಚಿಕ್ಕ ಚಿಕ್ಕ ವಿಚಾರಕ್ಕೂ ಸ್ವಲ್ಪ ಹೊಟ್ಟೆ ಖಾಲಿ ಆದ್ರೂ, ಸ್ವಲ್ಪ ಹಸಿವಾದ್ರೂ, ಸ್ವಲ್ಪ ಟೆನ್ಷನ್ ಆದ್ರೂ ನಿಮ್ಗೆ ಎದೆ ಡಗ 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 ಶುರುವಾಗುತ್ತೆ. ಯಾಕಂದ್ರೆ ಅಲ್ಲಿ ಉಸಿರಾಡ್ತಕ್ಕಂಥ ನಾಳ, ಆಹಾರ ಸೇವನೆ ಮಾಡ್ತಕ್ಕಂಥ ನಾಳ ಸುಟ್ಟು ತನ್ನ ಶಕ್ತಿಯನ್ನ ಕಳ್ಕೊಂಡಿರೋದ್ರಿಂದ ಅದಕ್ಕೆ ಚಿಕ್ಕ ಚಿಕ್ಕ ವಿಚಾರಕ್ಕೂ ಗಾಬರಿ ಆಗ್ಲಿಕ್ಕೆ ಶುರುವಾಗತ್ತೆ. ಇದೇ ರೀತಿ ಆ ಆಸಿಡ್ ನಿಮ್ಮ ಹೊಟ್ಟೆಯ ಕೆಳಭಾಗಕ್ಕೆ ಹರಿದಾಗ ಅಲ್ಲಿ ಶುರುವಾಗುತ್ತೆ ಸಣ್ಣ ಕರಳು ಮತ್ತು ದೊಡ್ಡ ಕರಳಲ್ಲಿ ಉರಿ. ಇದು ಸಣ್ಣ ಕರಳಲ್ಲೂ ಉರಿ ಆಗ್ಬೋದು, ದೊಡ್ಡ ಕರಳಲ್ಲೂ ಇನ್ಫೆಕ್ಷನ್ಸ್ ಉರಿ ಆಗ್ಬೋದು. ಈ ಹೊಟ್ಟೆ ಅನ್ನೋ ಭಾಗದಲ್ಲಿ ಜಠರದಲ್ಲಿ ಉತ್ಪತ್ತಿ ಆಗುವಂತ ಆಸಿಡ್ ಇಂದ ಈ ತೊಂದರೆ ಆಗ್ತದೆ. ಈ ಒಂದು ಹೊಟ್ಟೆ ಹುಣ್ಣುಗಳು ಕಾಣಿಸ್ಕೊಳ್ಳುತ್ತೆ. ಈ ಆಸಿಡ್ ನಮಗೆ ಯಾಕೆ ಬೇಕು, ಅದು ಯಾಕಲ್ಲಿದೆ, ಅದರಿಂದ ನಮ್ಗೇನ್ ಉಪಯೋಗ, ಅದನ್ನ ಏನಕ್ಕೆ ನಾವ್ ಇಟ್ಕೋಬೇಕು, ಇದು ಯೋಚನೆ ಬರುತ್ತೆ ಎಲ್ಲರಿಗೂ. ಈ ಆಸಿಡ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಆಹಾರಗಳು ಜೀರ್ಣನೇ ಆಗೋದಿಲ್ಲ. ಇದು ದೈವ ಸೃಷ್ಟಿ, ಯಾವಾಗ ಏನಿದ್ರೆ ಅದು ಕೆಲಸ ಆಗತ್ತೆ ಅಂತ. ಹಾಗಾದ್ರೆ ನಾವು ಊಟ ಮಾಡ್ತಾನೆ ಇರ್ತೀವಿ, ನಮ್ಗೆ ಯಾಕೆ ಈ ತೊಂದ್ರೆ ಆಗ್ತದೆ ಅಂದ್ರೆ, ನಿಮಗೆ ಮೂರ್ ಊಟ ಮಾಡೋದು ಗೊತ್ತಿದೆಯೇ ವಿನಃ ಹೊಟ್ಟೆ ಖಾಲಿಯಾಗಿದೆಯಾ ಅಂತ ತಿಳ್ಕೊಂಡು ಊಟ ಮಾಡೋದು ಗೊತ್ತಿಲ್ಲ, ಅದು ನಿಮ್ ಸಮಸ್ಯೆ. ಯಾವಾಗ ನೀವು ಹೊಟ್ಟೆನ ಖಾಲಿ ಬಿಡ್ತೀರೋ ಆಗ ಆಸಿಡ್ ಅನ್ನೋದು ತೊಂದರೆ ಮಾಡುತ್ತೆ. ಯಾವಾಗ್ಲೂ ಆಹಾರಕ್ಕೆ ಆಸಿಡ್ ಬೇಕು, ಮಿತವಾಗಿರುತ್ತೆ. ಆ ಆಹಾರ ಜೀರ್ಣ ಆಗ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಳ್ತಾ ಇರುತ್ತೆ. ಯಾವಾಗ ನೀವು ಆಹಾರವನ್ನ ತಡ ಮಾಡ್ತೀರೋ, ಆಹಾರ ಇಲ್ಲದೆ ಆಸಿಡ್ ಪ್ರೊಡಕ್ಷನ್ ಸ್ಟಾರ್ಟ್ ಆಯ್ತಂದ್ರೆ ಆಹಾರ ಇಲ್ಲದೆ ಇರೋ ಕಾರಣ ನಿಮ್ ಹೊಟ್ಟೆ ಭಾಗನೇ ಸುಟ್ಟೋಗ್ತದೆ. ಅಷ್ಟೇ ಅಲ್ಲ, ಹೇಗೆ ನಿಮ್ಮ ಆಹಾರಗಳು ಜೀರ್ಣ ಆಗಿ ಸಣ್ಣ ಕರಳಿಗೆ ಹೋಗ್ಬೇಕಿತ್ತೋ ಅದೇ ರೀತಿ ಹೊಟ್ಟೆಲಿ ಆಹಾರ ಇಲ್ಲದೆ ಆಸಿಡ್ಡೇ ಸಣ್ಣ ಕರಳಿಗೆ ದೊಡ್ಡ ಕರಳಿಗೆ ರವಾನೆ ಆಗತ್ತೆ. ಈ ಸಣ್ಣ ಕರಳಿಗೆ ಹೋಗಂತ ಆಸಿಡ್ ಸಣ್ಣ ಕರಳನ್ನ ಸುಟ್ಟಾಕತ್ತೆ, ದೊಡ್ಡ ಕರಳಿಗೆ ರವಾನೆ ಆದ್ರೆ ದೊಡ್ಡ ಕರಳು ಸುಟ್ಟೋಗುತ್ತೆ. ಇಷ್ಟೇ ಅಲ್ಲ ರೀ, ನಿಮ್ಮ ಸಣ್ಣ ಕರಳ ಕೆಲ್ಸ ಏನಂದ್ರೆ ನಿಮ್ಮ ಆಹಾರಗಳಲ್ಲಿ ಇರ್ತಕ್ಕಂಥ ಪೌಷ್ಟಿಕಾಂಶಗಳನ್ನ ಅಬ್ಸರ್ವ್ ಮಾಡಿ ರಕ್ತಕ್ಕೆ ಕಳಿಸ್ತಕ್ಕಂಥದ್ದು. ಇವತ್ತು ನೀವು ಮಾಡಿರ್ತಕ್ಕಂಥ ಉಪವಾಸ ವನವಾಸದ ತಪ್ಪಿನಿಂದ ನಿಮ್ಮ ಸಣ್ಣ ಕರಳು ಆಸಿಡ್ ಅನ್ನ ರಿಫ್ಲೆಕ್ಟ್ ಮಾಡಿ ನಿಮ್ಮ ರಕ್ತಕ್ಕೆ ಸೇರಿಸ್ತಾ ಇದೆ. ಯಾವಾಗ ಆಸಿಡ್ ರಕ್ತಕ್ಕೆ ಸೇರ್ತೋ ನಿಮ್ಮ ನರ ನಾಡಿ ಮೂಳೆ ಮಾಂಸಖಂಡಗಳೆಲ್ಲವೂ ಸುಟ್ಟೋಯ್ತು. ಇದರಿಂದ ನಿಮಗೆ ಸ್ವಲ್ಪ ವೀಕ್ನೆಸ್ ಆದ್ರೂ, ಸ್ವಲ್ಪ ಆಹಾರದ ಕೊರತೆ ಆದ್ರೂ ರಕ್ತ ನರನಾಡಿಗಳೆಲ್ಲವೂ ವೈಬ್ರೇಷನ್ ಸ್ಟಾರ್ಟ್ ಮಾಡುತ್ತೆ. ಒಂದ್ಸಲ ಈ ಕುತ್ತಿಗೆಯಿಂದ ಎಲ್ಲೋ ನರ ಹಿಂಡಿ ಎಳೆದಂಗಾಗತ್ತೆ, ಆ ಸಮಯದಲ್ಲಿ ನಿಮ್ ಹೊಟ್ಟೆ ಖಾಲಿ ಇರುತ್ತೆ. ಸೊ ಈ ರೀತಿ ಮೂಳೆ ಸವಕಲಾಗ್ಬೋದು, ಮಾಂಸಖಂಡಗಳ ಸವಕಲಾಗ್ಬೋದು, ರಕ್ತನಾಳಗಳ ನಿಶಕ್ತಿ ಆಗ್ಬೋದು. ಇವೆಲ್ಲ ನಿಶಕ್ತಿಯಿಂದ ತನ್ನ ಮೆದುಳು ಕೂಡ ಶಕ್ತಿ ಕಳ್ಕೊಳ್ಳುತ್ತೆ. ಮೆದುಳಿನ ನಿಶಕ್ತಿಯೇ ಡಿಪ್ರೆಷನ್, ಮಾನಸಿಕ ರೋಗ ಅಂತ ಹೇಳ್ತೀವಿ. ದೈಹಿಕ ನಿಶಕ್ತಿಯೇ ನಿಮ್ಮ ನರ ದೌರ್ಬಲ್ಯಗಳು, ಮೂಳೆ ಸಮಸ್ಯೆಗಳು ಮತ್ತು ಅಂಗಾಂಗಗಳ ವೈಫಲ್ಯಗಳು. ಈ ರೀತಿ ನಿಮ್ಮ ಹೊಟ್ಟೆ ಅನ್ನೋ ಒಂದು ಚಿಕ್ಕ ಅಂಗಾಂಗದ ನಿರ್ಲಕ್ಷ್ಯ ನಿಮ್ಮ ಮೆದುಳು ಮತ್ತು ದೇಹ ಎರಡೂ ಶಕ್ತಿಯನ್ನು ಕಳೆಯೋದನ್ನೇ ಒಂದು ಕಾಯಿಲೆಯಾಗಿ ಪರಿವರ್ತನೆ ಮಾಡಿ ಆ ಕಾಯಿಲೆಗೆ ಒಂದು ಹೆಸರಿಟ್ಟು ಅದಕ್ಕೆ ಪ್ರತಿನಿತ್ಯ ಒಂದು ಮಾತ್ರೆ ನುಂಗ್ತಾ ನಿಮ್ಮ ಸಮಸ್ಯೆಯನ್ನ ದೊಡ್ಡದ್ ಮಾಡ್ತಾ ಹೋಗ್ತೀರಾ. ಇದೆಲ್ಲ ಕಾರಣಗಳು ಹೈಪರ್ ಎಸಿಡಿಟಿಯಿಂದ ಬರ್ತಕ್ಕಂಥದ್ದು. ಇದಕ್ಕೆ ಕಾರಣ ಅತಿಯಾದ ಉಪವಾಸಗಳು, ಅತಿಯಾದ ತಡ ಆಹಾರಗಳು, ಅತಿಯಾದ ಕಾಫಿ ಟೀ ಸೇವನೆ, ಅತಿಯಾದ ಜಂಕ್ ಫುಡ್ಸು, ಅತಿಯಾದ ಕರಿದಂತ ಎಣ್ಣೆಯಲ್ಲಿ ಫ್ರೈ ಮಾಡಿ ಫ್ರೈ ಮಾಡಿ ತಿನ್ನೋದು, ಪ್ರತಿನಿತ್ಯ ಮನೆಯಲ್ಲಿ ಊಟದ ಸೈಡಲ್ಲಿ ನಿಮಗೆ ಚಿಪ್ಸ್ ಇರ್ಬೇಕು, ಮಿಕ್ಸರ್ ಇರ್ಬೇಕು, ಇಲ್ಲ ಮತ್ತಿನ್ಯಾವ್ದೋ ಬಜ್ಜಿ ಬೋಂಡಗಳು ಎಣ್ಣೆಲ್ ಕರ್ದಂತ ಆಹಾರ ಬೇಕೇ ಬೇಕು. ಈ ಕುರ್ಕುರೆಗಳು, ಪ್ಯಾಕ್ ಆಗಿರ್ತಕ್ಕಂಥ ಚಿಪ್ಸ್ಗಳನ್ನ ತಿನ್ನುವಂಥದ್ದು, ಬೇಕ್ರಿಲಿ ಹೋಗಿ ತಿನ್ನೋದು, ಹೋಟ್ಲಲ್ಲಿ ಹೋಗಿ ಮಸಾಲೆಗಳನ್ನ ತಿನ್ನೋದು, ಇವೆಲ್ಲವನ್ನು ಪಾಪ ಹೊಟ್ಟೆಗೆ ಹಾಕಿ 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 ಆ ಹೊಟ್ಟೆಯನ್ನು ಚೀಲನ ಸುಟ್ಟು ಅದನ್ನ ನಷ್ಟ ಮಾಡ್ತಾ ಇದ್ದೀರಾ. ಇದೆಲ್ಲವನ್ನು ಬದಲಾವಣೆ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಈ ಅಲ್ಸರ್ಸ್, ಅಸಿಡಿಟಿ ಅನ್ನೋದನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದಕ್ಕೆ ಚಿಕಿತ್ಸೆ ಏನಪ್ಪಾ ಅಂತ ಹೇಳಿದ್ರೆ ಮನೆಯಲ್ಲೇ ಮಾಡ್ತಕ್ಕಂಥ ಮನೆ ಮದ್ದುಗಳನ್ನ ತಿಳಿಸ್ಕೊಡ್ತೀನಿ, ಅದನ್ನ ಪ್ರಯತ್ನ ಪಡಿ. ದಿನನಿತ್ಯ ಬೆಳಗ್ಗೆ ಸಾಯಂಕಾಲ ಅಥವಾ ನಿಮ್ಗೆ ಯಾವಾಗ ಹಾಲು ಕುಡಿಬೇಕು ಅನ್ಸುತ್ತೋ ಆಗ ಒಂದ್ ಎರಡು ಚಮಚ ತಿಳಿ ತುಪ್ಪವನ್ನ ಸೇವನೆ ಮಾಡಿ ಒಂದ್ ಕಪ್ ಹಾಲು ಕುಡೀರಿ. ಎಲ್ಲಾರು ಹೇಳ್ತಾರೆ ಹಾಲ್ ಅಸಿಡಿಟಿ ಆಗುತ್ತೆ ಅಂತ, ಖಂಡಿತ ಸುಳ್ಳು. ಹಾಲಿಂದ ಅಸಿಡಿಟಿ ಆಗೋದಿಲ್ಲ. ಯಾರ ಹೊಟ್ಟೆಯಲ್ಲಿ ಆಸಿಡ್ ಜಾಸ್ತಿ ಇರುತ್ತೋ, ಯಾರ ಹೊಟ್ಟೆಯಲ್ಲಿ ಆಸಿಡ್ ಅಂತ ಹೇಳಿದ್ರೇನೆ ಪಿತ್ತ, ಪಿತ್ತ ಅಂದ್ರೆ ಹುಳಿ, ಈ ಹುಳಿ ಅಂಶ ಹೊಟ್ಟೆಯಲ್ಲಿ ಹೆಚ್ಚಿಗೆ ಇರೋದ್ರಿಂದ ನೀವು ಸಾಮಾನ್ಯ ನೋಡಿದ್ದೀರಾ, ಹಾಲಿಗೆ ಹುಳಿ ಹಾಕಿದ್ರೆ ಹಾಲು ಒಡೆದೋಗುತ್ತೆ. ಅದೇ ರೀತಿ ನಿಮ್ ಹೊಟ್ಟೆಯಲ್ಲಿ ಆಸಿಡ್ ಹೆಚ್ಚಿಗೆ ಇರೋವಾಗ ಹಾಲು ಕುಡಿದ್ರೆ ಅದೆರಡೂ ಸೇರ್ಕೊಂಡು ಒಡ್ಕೊಳತ್ತೆ, ಒಡೆದ್ಮೇಲೆ ನಿಮಗೆ ವಾಮಿಟ್ ಆಗುತ್ತೆ. ಈ ವಾಂತಿ ಅನ್ನೋದು ತಪ್ಪಲ್ಲ, ನಿಮ್ ಒಳಗಿರೋ ಆಸಿಡ್ ಅನ್ನ ಹಾಲಿನ ಮುಖಾಂತರ ಹೊರಗ್ ಹಾಕಿರತ್ತೆ. ಹಾಗಂತ ಹೇಳಿ ಹಾಲು ಕುಡಿಯೋದನ್ನ ಬಿಡೋದಲ್ಲ. ಹಾಲು ಕುಡಿಯೋದಕ್ಕಿಂತ ಮುಂಚಿತವಾಗಿ ಎರಡ್ ಚಮಚ ತಿಳಿ ತುಪ್ಪವನ್ನ ಸೇವನೆ ಮಾಡಿ ಹಾಲು ಕುಡಿದ್ರೆ ನಿಮ್ಮ ಹೊಟ್ಟೆ ಉರಿ, ಎದೆ ಉರಿ, ಅಸಿಡಿಟಿಯನ್ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಇನ್ನು ಮಜ್ಜಿಗೆ, ಸಾಮಾನ್ಯ ಮಜ್ಜಿಗೆ ಅಂದ್ರೆ ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರಿಗೆ ಅದ್ರ ಸ್ಮೆಲ್ಲೇ ಇಷ್ಟ ಆಗೋದಿಲ್ಲ. ಆದ್ರೆ ಅಸಿಡಿಟಿಗೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಒಂದ್ ಲೋಟ ಮಜ್ಜಿಗೆಗೆ ಹುರಿದ ಜೀರಿಗೆ, ಜೀರಿಗೆನ ಹುರಿದು ಪೌಡರ್ ಮಾಡಿ ಇಟ್ಕೊಳ್ಳಿ. ಮಜ್ಜಿಗೆ ಕುಡಿಯುವಾಗ ಅದಕ್ಕೆ ಹುರಿದ ಜೀರಿಗೆ ಪುಡಿಯನ್ನ ಹಾಕೊಳ್ಳಿ. ಸೈಂಧವ ಲವಣ, ಪಿಂಕ್ ಸಾಲ್ಟ್ ಅಂತ ಕೂಡ ಕರಿತೀರಾ, ಒಂದು ಆ ರುಚಿಗೆ ತಕ್ಕಷ್ಟು ಸೈಂಧವ ಲವಣವನ್ನ ಹಾಕಿ ಸ್ವಲ್ಪ ಇಂಗನ್ನ ಹಾಕಿ ಆ ಮಜ್ಜಿಗೆನ ನೀವು ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅನ್ನೋ ಸಮಸ್ಯೆ ಇರೋದಿಲ್ಲ. ಇನ್ನು ನಿಂಬೆಹಣ್ಣಿಂದ ಜ್ಯೂಸ್ ಮಾಡುವಂಥದ್ದು, ನಿಂಬೆಹಣ್ಣು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆ ಅನ್ನೋದನ್ನ ನಿವಾರಣೆ ಮಾಡ್ಕೊಳ್ಬಹುದು. ದಾಳಿಂಬೆ ಹಣ್ಣಿನ ರಸ, ದಾಳಿಂಬೆ ಹಣ್ಣು ಕರುಳು ಮತ್ತು ಹೊಟ್ಟೆಗೆ ಏಳಿ ಮಾಡಿಸಿದಂತ ಔಷಧಿ. ದಿನನಿತ್ಯ ಒಂದು ದಾಳಿಂಬೆ ಹಣ್ಣಿನ ರಸ ಕುಡಿತಾ ಬನ್ನಿ, ನಿಮ್ಮ ಕರುಳಿನ ಹುಣ್ಣುಗಳು, ಹೊಟ್ಟೆ ಹುಣ್ಣುಗಳು ವಾಸಿಯಾಗತ್ತೆ. ದಿನ ಒಂದ್ ಜ್ಯೂಸ್ ದಾಳಿಂಬೆ ಹಣ್ಣಿಂದ ಮಾಡ್ಕೊಳ್ತಕ್ಕಂಥದ್ದು. ಈ ರೀತಿಯ ಮಾಡೋದ್ರ ಜೊತೆಗೆ ಮೃದುತ್ವದ ಆಹಾರವನ್ನ ಅಭ್ಯಾಸ ಮಾಡಿ. ತುಂಬಾ ಮೃದುವಾಗಿರ್ಬೇಕು. ಅದಕ್ಕೆ ಖಾರ, ಉಪ್ಪು, ಹುಳಿ, ಮಸಾಲೆಗಳನ್ನ ಹಾಕ್ಬಾರ್ದು. ಆದಷ್ಟು ಸಾತ್ವಿಕ ಆಹಾರವನ್ನ ಸೇವನೆ ಮಾಡ್ತಕ್ಕಂಥದ್ದು. ಗಟ್ಟಿ ಆಹಾರ ಬೇಡ, ಖಾರ ಮಸಾಲೆ ಹಾಕಿರೋ ಆಹಾರಗಳು ಬೇಡ. ಹಾಲಿನ ಉತ್ಪನ್ನಗಳೊಂದಿಗೆ ಸ್ವಲ್ಪ ಸೆಪ್ಪೆ ಇರ್ತಕ್ಕಂಥ ಮೃದುತ್ವದ ಆಹಾರವನ್ನ ಬಳಸುವಂಥದ್ದು. ಆಗಾಗ ನೀರನ್ನ ಸೇವನೆ ಮಾಡೋದು. ಎಂತ ನೀರನ್ನ ಸೇವನೆ ಮಾಡೋಣ? ಸಾಮಾನ್ಯ ಅಸಿಡಿಟಿ ಆಯ್ತು ಅಂದ್ರೆ ಬಿಸಿನೀರ್ ಕುಡಿಯಕ್ ಶುರು ಮಾಡ್ತೀರಾ. ಯಾರು ಬಿಸಿನೀರ್ ಕುಡಿಬೋದು ಅಂದ್ರೆ ಯಾರಿಗೆ ಅಜೀರ್ಣ ಆಗ್ತಿರ್ತದಲ್ಲ ಅವರು ಸ್ವಲ್ಪ ಬೆಚ್ಚಗೆ ಅಥವಾ ಸ್ವಲ್ಪ ಉಗುರು ಬೆಚ್ಚಗಿರೋ ಬಿಸಿ ನೀರನ್ನ ಕುಡಿದ್ರೆ ಡೈಜೆಷನ್ಗೆ ಹೆಲ್ಪ್ ಆಗ್ಬೋದು. ಆದ್ರೆ ಯಾರಲ್ಲಿ ಪಿತ್ತ ಜಾಸ್ತಿ ಇದೆ, ಹೊಟ್ಟೆ ಉರಿ, ಎದೆ ಉರಿ, ಗಂಟ್ಲಲ್ಲಿ ಉರಿ ಆಗ್ತದೆ, ಆ ಉರಿ ಅನುಭವದಲ್ಲಿ ಬಿಸಿ ನೀರು ಕುಡಿಬಾರ್ದು. ಆಗ ನೀವು ಅದನ್ನ ತಣ್ಣಗಿಟ್ಟಷ್ಟು ವಾಸಿ ಆಗತ್ತೆ. ಹಾಗಾಗಿ ಪಿತ್ತ ಹೆಚ್ಚಿಗೆ ಇರೋರು ತಣ್ಣೀರನ್ನ ಬಳಸ್ಬೇಕು ಮತ್ತು ತುಂಬಾ ಬಿಸಿ ಊಟವನ್ನ ಮಾಡಬಾರ್ದು. ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಬಿಸಿ ಬಿಸಿ ತಗೊಂಡ್ ತಿನ್ನೋದು. ಯಾರಲ್ಲಿ ಪಿತ್ತ ಹೆಚ್ಚಳ ಇರುತ್ತೋ ಅವರು ಬಿಸಿಯಾಗಿ ತಿನ್ನೋದ್ರಿಂದ ತೊಂದರೆ ಆಗ್ತದೆ. ಆದ್ರೆ ತಂಗ್ಳನ್ನ ತಿನ್ನಬಾರ್ದು. ಬಿಸಿ ಊಟವನ್ನೇ ತಿಂದ್ರು ಸ್ವಲ್ಪ ಆರಿಸಿ ತಿನ್ನುವಂಥದ್ದು ಅಭ್ಯಾಸ ಮಾಡ್ಕೊಳ್ಳಿ. ತಣ್ಣಗಿರ್ತಕ್ಕಂಥದ್ದು, ತಣ್ಣಗಿರುವಂತ ನೀರಿನ ಅಂಶಗಳು ಅಂದ್ರೆ ಫ್ರಿಡ್ಜ್ ಅಲ್ಲಿ ಇರುವಂತದ್ದಲ್ಲ, ತಂಪು ಪಾನೀಯಗಳು, ಮಜ್ಜಿಗೆ, ಹಣ್ಣಿನ ರಸಗಳು, ಎಳನೀರು, ಈ ರೀತಿ ಅಭ್ಯಾಸವನ್ನ ಮಾಡ್ತಕ್ಕಂಥದ್ದು ಕ್ಷೇಮ. ಸೊ ಇದೆಲ್ಲದ್ರ ಜೊತೆಗೆ ಹೆಚ್ಚಿನ ಪ್ರಮಾಣದ ಚಿಕಿತ್ಸೆ ಏನಾದ್ರೂ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಯೋಗವನ ಬೆಟ್ಟದ ವನಮೂಲಿಕೆ ಚಿಕಿತ್ಸೆಯಲ್ಲಿ ಕೇವಲ ಮೂರು ತಿಂಗಳಲ್ಲಿ ನಿಮ್ಮ ಹೊಟ್ಟೆ ಹುಣ್ಣಿನ ಸಮಸ್ಯೆಯನ್ನ ಗುಣಪಡಿಸ್ಕೊಳ್ಬಹುದು. ಖಂಡಿತವಾಗ್ಲೂ ತಾವೆಲ್ಲರೂ ತಮ್ಮ ತಪ್ಪುಗಳನ್ನ ತಿದ್ದುಕೊಳ್ತೀರಾ, ನಿಮ್ಮ ಆರೋಗ್ಯವನ್ನ ನಿಮ್ಮ ಮನೆಯಲ್ಲೇ ಕಾಪಾಡ್ಕೊಳ್ತೀರಾ ಅಂತ ನಂಬ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.